Hi dudes, welcome back to another promo review. ನಿನ್ನೆ ಸೀಕ್ರೆಟ್ ರೂಮ್ ಅಂದ್ರೆ ಕನ್ಫೆಷನ್ ರೂಮ್ಗೆ ಹೋಗಿದ್ದು ಅಂತ ಚೈತ್ರಕ್ಕ ಮತ್ತೆ ವಾಪಸ್ ಬಂದಿದ್ದಾರೆ ಕನ್ಫೆಷನ್ ರೂಮಿಂದ. ಬಿಗ್ ಬಾಸ್ ಎಷ್ಟು ಐಡಿಯಾ ಯೂಸ್ ಮಾಡ್ಬಿಟ್ಟು ಚೈತ್ರಕ್ಕನ ಕನ್ಫೆಷನ್ ರೂಮ್ ಕಳ್ಸಿದ್ದಾರೆ, ಯೋಚನೆ ಮಾಡಿ. ಲಾಸ್ಟ್ ವೀಕೆ ಚೈತ್ರಕ್ಕ ಏನು ವ್ಯಾಲಿಡ್ ರೀಸನ್ ಇಲ್ಲದೆ ಆ ರೇಂಜಲ್ಲಿ ಆರಾಟ ತೂರಾಟ ಕಿರ್ಚಾಟ ಮಾಡ್ತಾ ಇದ್ರು. ಇನ್ನು ಈ ಎಪಿಸೋಡಲ್ಲಿ ಕ್ಲೀನಾಗಿ ಅವ್ರಿಗೆ ಗೊತ್ತು ಯಾರ್ಯಾರು ಏನೇನು ಮಾತಾಡೋರು ಪ್ರತಿಯೊಂದು ಕೇಳಿಸ್ಕೊಂತ ಇದಾರೆ ಅಲ್ಲಿ ಕೂತ್ಕೊಂಡು. ಅಂದ್ರೆ ನಮ್ಮ ಬಾಯ್ಸ್ ಯಾರಪ್ಪ, ಮಂಜಣ್ಣ, ತ್ರಿವಿಕ್ರಮು, ರಜತ್ ಕೂತ್ಕೊಂಡು ಮೀಟಿಂಗ್ ಹೊಡಿತಾ ಇರ್ತಾರೆ. ಏ ಅಮ್ಮಂದು ಸುಮ್ ಸುಮ್ನೆ ಮಾತಾಡ್ತಾರಲ್ಲ ಒಂದ್ ಕಣ್ಗೆ, ಅದಕ್ಕೆ ಆಚೆ ಕಳ್ಸಿದ್ರೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಂಡು ನಗ್ತಾ ಇರ್ತಾರೆ. ಸೊ ಅದೆಲ್ಲ ಕೇಳಿಸ್ಕೊಂಡವ್ರು ಇವಾಗ ಇನ್ನ ಯಾವ ರೇಂಜಲ್ಲಿ ಕಿರ್ಚಾಡ್ತಾರೆ, ಇನ್ ಯಾವ ರೇಂಜಲ್ಲಿ ಅವ್ರು ವಾಯ್ಸ್ ರೈಸ್ ಮಾಡ್ತಾರೆ. ಸೊ ಅದು ಪ್ರತಿಯೊಂದು ಕೂಡ ಗಮನದಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಚೈತ್ರವನ್ನ ಎಲಿಮಿನೇಷನ್ ಆಗೋದನ್ನ ತರ ಪ್ರ್ಯಾಂಕ್ ಆಗಿ ಟ್ವಿಸ್ಟ್ ಕೊಟ್ಟು ಅಲ್ಲಿ ಕುಂಡಿಸ್ಬಿಟ್ಟು ಎಲ್ಲ ಕೇಳಿಸ್ತಾರೆ. ನೆಕ್ಸ್ಟ್ ವಾರ ಇನ್ನೂ ಕಿರ್ಚು ಇನ್ನೂ ಕಿರ್ಚು ಅಂತ ಮೋಟಿವೇಟ್ ಮಾಡಿ ಕಳಿಸ್ದಂಗೈತೆ ಇದನ್ನ ಚೈತ್ರಕ್ಕಂಗೆ. ಇವತ್ತಿನ ಪ್ರೋಮೋದಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ ಚೈತ್ರಕ್ಕ ಕನ್ಫೆಷನ್ ರೂಮ್ ಇಂದ ಮನೆಗೆ ವಾಪಸ್ ಬರ್ತಾರೆ. ಲೈಕ್ ಎರಡೂ ಒಂದು ಕ್ಲಾರಿಟಿ ಸಿಗುತ್ತೆ, ನೋ ಎಲಿಮಿನೇಷನ್ ಅಂತ. ಆದ್ರೆ ಎಲ್ಲರಿಗಿಂತ ಹೆಚ್ಚಿನ ಕ್ಲಾರಿಟಿ ನಮ್ಮ ಚೈತ್ರಕ್ಕಂಗಿರುತ್ತೆ, ಯಾರ್ಯಾರು ನನ್ನ ಬಗ್ಗೆ ಏನೇನ್ ಮಾತಾಡ್ಕೊಂಡ್ರು, ಕ್ಲಾಸ್ ತಗೋತೀನಿ ಅವ್ರಿಗೆಲ್ಲ ಅಂತ ಬರ್ತಾವ್ರೆ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದ್ರೆ ಈ ವಾರದ ಸ್ಪೆಷಲ್ ಬಿಗ್ ಬಾಸ್ ಮನೆಗೆ ಲಾಸ್ಟ್ ಇಯರ್ ಕಂಟೆಸ್ಟೆಂಟ್ಸ್ ಯಾರಿದ್ರು ಬಿಗ್ ಬಾಸ್ ಹಿಸ್ಟ್ರಿಲಿ ಈ ಸೀಸನ್ ಬಿಟ್ರೆ ಹೈಯೆಸ್ಟ್ ಟಿ ಆರ್ ಪಿ ಬಂದಿದ್ದು ಲಾಸ್ಟ್ ಸೀಸನ್ಗೆ. ಲಾಸ್ಟ್ ಸೀಸನ್ ಪ್ರತಿಯೊಬ್ರು ಕೂಡ ಒಂದು ಐಕಾನಿಕ್ ಕ್ಯಾರೆಕ್ಟರ್ ತರ ಆಗಿದ್ರು. ಸೊ ಪ್ರತಿಯೊಬ್ರು ಕೂಡ ಈ ವಾರ ಮನೆಗೆ ಬರ್ತಾ ಇದ್ದಾರೆ. ಮೊದಲು ನಮ್ಮ ಬೆಂಕಿ ತನಿಷಾ ಅವ್ರು ಬರ್ತಾರೆ, ಬಂದು ನಮ್ಮ ಹನುಮಂತಣ್ಣನ ಜೊತೆ ಡ್ಯಾನ್ಸ್ ಮಾಡ್ತಾರೆ. ಗುರು ಲಾಸ್ಟ್ ಇಯರ್ಗೆ ರಿಪ್ಲೇಸ್ಮೆಂಟ್ ತಗೊಂಡ್ರೆ ಈ ವರ್ಷ ತನಿಷಾ ರಿಪ್ಲೇಸ್ಮೆಂಟ್ ಅಲ್ಲಿ ಫೀಮೇಲ್ ಕಂಟೆಸ್ಟೆಂಟ್ ಸ್ಟ್ರಾಂಗ್ ಅಂತ ಯಾರು ಇಲ್ವೇ ಇಲ್ಲ ಗುರು. ತನಿಷ್ ಒಂಥರ ಜಸ್ಟ್ ಟಾಸ್ಕ್ ಅಲ್ಲಿ ಅಂತಲ್ಲ, ಜಗಳಾಡೋದ್ರಲ್ಲಿ ಇರ್ಲಿ, ಎಂಟರ್ಟೈನ್ಮೆಂಟ್ ಮಾಡೋದಿರ್ಲಿ, ಅವರು ತುಕ್ಕಾಲಿ ಮತ್ತೆ ವರ್ತೂರ್ ಎಲ್ಲ ಸರಿ ಎಷ್ಟು ಕಾಮಿಡಿ ಜನರೇಟ್ ಮಾಡ್ತಾ ಇದ್ರು. ಈ ಸಲ ತನಿಷನ್ ರಿಪ್ಲೇಸ್ಮೆಂಟ್ ಬಿಗ್ ಬಾಸ್ ಅಲ್ಲಿ ಯಾರು ಇಲ್ಲ ಅಂತಾನೆ ಹೇಳ್ತೀನಿ. ಅದನ್ನ ಬಿಟ್ರೆ ಚೈತ್ರವ್ರಿಗೆ ಹೋದ್ ಜನ್ಮದಲ್ಲಿ ದೂರದ ರಿಲೇಟಿವ್, ಡಿಸ್ಟೆಂಟ್ ರಿಲೇಟಿವ್ ಆಗಿರುವಂತಹ ಡ್ರೋನ್ ಪ್ರತಾಪ್ ಅವ್ರು ಬಂದಿದ್ದಾರೆ ಬಿಗ್ ಬಾಸ್ ಮನೆಗೆ. ಚೈತರು ಅಣ್ಣ ಹಂಗಣ ಹಿಂಗಣ ಅಂತ ಚೈತ್ರಕ್ಕ ಅವ್ರೆ ಅಣ್ಣ ಅಂತ ಕರಿಬೇಡಿ ಅಂತ ಅಲ್ಲೊಂದು ನಾಟಕ ಸ್ಟಾರ್ಟ್ ಮಾಡ್ತಾರೆ. ಒಂಥರ L C U Neel universe ಯಾವ ತರ ಬರುತ್ತೆ ಆ ತರ ಸ್ಕ್ಯಾಮ್ ಯೂನಿವರ್ಸ್ ಅಂತ ಒಂದು ಮಾಡಿದ್ರೆ ಅದರಲ್ಲಿ ಡ್ರೋನ್ ಪ್ರತಾಪ್ ಮತ್ತೆ ಚೈತ್ರ ರಿಲೇಟಿವ್ ಆಗ್ತಾರೆ. ಅಫೆಂಡ್ ಆಗ್ಬೇಡಿ ಫ್ಯಾನ್ಸ್. ಸೊ ಅವ್ರು ಬಂದವರೆ ಬಿಗ್ ಬಾಸ್ ಮನೆಗೆ, ಅವರು ಕೂಡ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಅದನ್ನ ಬಿಟ್ಟರೆ ರಿಯಲ್ ಎಂಟರ್ಟೈನರ್ಸ್ ಬರ್ತಾರೆ ಬಿಗ್ ಬಾಸ್ ಮನೆಗೆ. ತುಕಾಲಿ ಬರ್ತಾರೆ. ತುಕಾಲಿ ಬಂದ್ರೆ ಹನುಮಂತ ಮಾವ ಮಾವ ಅಂತ ಬರ್ತಾನೆ. ತುಕಾಲಿ ಸ್ಟ್ರೈಟ್ ಫಾರ್ವರ್ಡ್ ಒಂದೇ ಡೈಲಾಗು, ಮಾವ ಮಾವ ಅನ್ಬಿಟ್ಟು ಮಾನಸನ್ನ ಆಚೆ ಕಳ್ಸ್ಬಿಟ್ಟೆಲ್ಲೋ ಅಂತ ಲಿಟ್ರಲಿ ಸಾಕಾದಾಗಿರ್ತೈತೆ. ಅವ್ರು ಬಂದ್ರೆ ನಮ್ಮ ಸಂತು ಪಂತು, ಸಂತು ಬಂದ್ರೆ ಪಂತು ಬರೋದ್ ಬೇಡವಾ? ಸೊ ಬಿಗ್ ಬಾಸ್ ಜೋಡೆತ್ತು ಇದ್ರೆ ಚಂದ ಅನ್ಬಿಟ್ಟು ವರ್ತೂರ್ ಸಂತೋಷ್ನು ಕರ್ಸ್ತಾರೆ. ಈ ವರ್ಷದ ಅವರಿಬ್ರು ರಿಪ್ಲೇಸ್ಮೆಂಟ್ ಯಾರಪ್ಪ ಅಂದ್ರೆ ನಮ್ಮ ಹನುಮಂತ ಮತ್ತೆ ಧನರಾಜು. ಅವ್ರ ಪ್ಲೇಸ್ ತುಂಬಾ ಹತ್ತು ಪರ್ಸೆಂಟು ಚಾನ್ಸ್ ಇಲ್ಲ, ಬಟ್ ಇಬ್ಬರೇ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಇವರಿಬ್ರದ್ದು ಯಾವ ರೀತಿ ಸ್ಪೆಷಾಲಿಟಿ ಇತ್ತು ಅಂದ್ರೆ ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡೋರು ಒಪ್ಕೋತಾ ಇದ್ರು, ಹೋಗೋಣ ಮಾತಾಡ್ದೋ ತುಕ್ಕಲ್ಲಿ ಹಣ ಹಿಂದೆನೆ ಮಾತಾಡ್ತೀನಿ ಅಣ್ಣ, ಅವರಿಬ್ರು ಕೂತೋದು ಒಂಥರ ವೈಬ್ ಇತ್ತು. ಸೊ ಈ ತರ ಈ ಸಲ ಆ ತರ ವೈಬ್ ಬರ್ತಾ ಇಲ್ಲ. ಸೊ ಅವರಿಬ್ರು ಕೂಡ ಬರ್ತಾರೆ, ಇನ್ನಷ್ಟು ಫನ್ ಜನರೇಟ್ ಆಗುತ್ತೆ.
ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದು ಯಾರಿಗೆ ಅಂದ್ರೆ ವಿನಯ್ ಮತ್ತೆ ಕಾರ್ತಿಕ್ ಬಂದ್ಬಿಟ್ಟು ಅವರೊಂದು ಫ್ರೆಂಡ್ಶಿಪ್ ಸಾರ್ಬಿಟ್ಟು ಹೋಗ್ತಾರೆ. ಟಾಸ್ಕ್ ಟಾಸ್ಕ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪು ನೋಡ, ಅವರಿಬ್ರು ಯಾವಾಗ ಬರ್ತಾರೆ, ನಮ್ಮ ನಮ್ಮ ಲೇಡಿ ಸಿಮಿಣಿ ಸಂಗೀತ ಯಾವಾಗ ಬರ್ತಾರೆ ನೋಡೋಣ, ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ promo review. Thanks for watching, signing off, bye. ನಾನು ನಿಮ್ಮ Gagan Simha, Nan Veg.